ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಹೌದು.
ಮಾಡಲ್ ಎಷ್ಟು?
ಅದು 2017 ಮಾಡಲು.
ಓನರ್ನ?
ಓನರು ನಾಲ್ಕನೇ ಓನರ್ ನಾವಿರೋದು ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ನು ಇನ್ಸೂರೆನ್ಸು ಒಂದೂವರೆ ತಿಂಗಳಿದೆ.
ಹ್ಞೂ, ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗ್ ಬಂದು ಒಂದೂವರೆ ಓಡಿದೆ.
ಬೇರೆ ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಗಾಡಿ?
ಹಾಂ, ಇಂಜಿನ್ ಎಲ್ಲ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ.
ಎಲ್ಲ ಬೋರ್ಡ್ ಇದೆ ಗಾಡಿ?
ಹಾಂ, ಎಲ್ಲ ಬೋರ್ಡು.
ಎಕ್ಸ್ಟ್ರಾ ಇದು ಫೀಚರ್ಸ್ ಎಲ್ಲ ಗಾಡಿ ಇದೆ ಒಳಗಡೆ?
ಫೀಚರು ಪವರ್ ವಿಂಡೋ ಇಲ್ಲ.
ಹಾಂ.
ಮಾಮೂಲಿ ordinary window, power steering.
Power steering, AC?
Diesel variant.
AC ಬರ್ತದಣ್ಣ?
ಹಾಂ, AC ಇದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ನಾಲ್ಕು ಹೊಸ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 20 ಬರುತ್ತೆ.
20 ಬರ್ತದೆ.
ಹಾಂ.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಏನು ಹೇಳಿ?
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಆ ಥರ ಏನಿಲ್ಲ.
ಎಲ್ಲಿದೆ ಸರ್ ಲೊಕೇಶನ್ ಗಾಡಿ ಇದು?
ಇದು ಚಂದಾಪುರ, ಆನೇಕಲ್ ತಾಲೂಕು.
ಹೌದು. ಆನೇಕಲ್ ತಾಲೂಕಾ?
ಹಾಂ.
ಆನೇಕಲ್ ಎಷ್ಟು ಕಿಲೋಮೀಟರ್ ಆಗ್ತದೆ?
ಆನೇಕಲ್ಲಿಂದ ಒಂದು 12 ಕಿಲೋಮೀಟರ್ ಆಗುತ್ತೆ ಚಂದಾಪುರಕ್ಕೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಮ್ಯೂಸಿಕ್ ಪ್ಲೇಯರು ಸರಿ ಹಾಕ್ಸಿಲ್ವಾ?
ಇದು ಮ್ಯೂಸಿಕ್ ಪ್ಲೇಯರ್ ಇದೆ, ಅದು ಒಂದು ಸ್ವಲ್ಪ ವೈರ್ ಏನೋ ಇದಾಗಿದೆ.
ಹೌದಾ?
ಅಷ್ಟೇ.
ಇಂಜಿನ್ ಚೆನ್ನಾಗಿದೆ ಗಾಡಿದು, ಇಂಜಿನ್ ಕಂಡೀಷನ್?
ಹಾಂ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.30.
1.30 ಹೇಳ್ತೀವಿ.
ಹಾಂ.
ಆನೇಕಲ್ ಲೊಕೇಶನ್?
ಚಂದಾಪುರ ಲೊಕೇಶನ್.
ಚಂದಾಪುರ. 1.30 ಹೇಳ್ತೀರಣ್ಣ?
1.30 ಹೇಳಿದ್ರೆ ನಿಮ್ಮ ಕಡೆಯಿಂದ ಏನೋ ಬಂದರೆ ಒಂದು 5,000 ಬಿಟ್ಟು ಕೊಡ್ತೀನಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ.
125 ಕೊಡ್ತೀರಾ ಫೈನಲು?
ಫೈನಲ್ 125.
125 ಫೈನಲ್.
ಹಾಂ.
2000 ಎಷ್ಟು ಮಾಡಲು ಗಾಡಿದು?
2017.
17. ಓನರ್?
ಓನರ್ ಫೋರ್ತು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ ಗಾಡಿದು?
ಹಾಂ, ರನ್ನಿಂಗ್ ಇದೆ. 2029ರವರೆಗೂ ಇದೆ FC. Insurance ಇನ್ನೂ 1.5 ಮಂತ್ ಇದೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ, okay sir.
Thank you.
Okay.